ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಅದಾದ ನಂತರ ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ನಮ್ಮದೊಂದು ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೋಬೇಕಾಗಿ ಬಂತು. ನಮ್ಮ ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಬೇಕಾಗಿ ಬಂದಾಗ ಆಗ ನಮ್ಮ ಸಂವಿಧಾನವನ್ನ ಎಲ್ಲ ಪಂಡಿತರುಗಳು, ಪರಿಣಿತರುಗಳು, ಸಮಾಜದ ಹಲವು ವರ್ಗಗಳಿಂದ ಬಂದಂತ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನವರು ನಮ್ಮ ಮುಂದೆ ಇಷ್ಟು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಮಾನ ಅಭಿರುಚಿ ಇರ್ತಕ್ಕಂಥ ಈ ದೇಶದಲ್ಲಿ ವೈವಿಧ್ಯತೆಗಳಿದೆ, ಅನೇಕ ವಿಚಾರಗಳಿದೆ, ಧರ್ಮಗಳಿವೆ, ಅವುಗಳಿಗೆಲ್ಲ ಅನುಕೂಲವಾಗುವಂತಹ ಒಂದು ಗ್ರಂಥ, ಏಕೈಕ ಗ್ರಂಥ ಮಾಡ್ಕೋಬೇಕು ಅಂತ ಹೇಳಿ ಈಗಾಗಲೇ ವಿಶ್ವದಲ್ಲಿದ್ದಂತಹ ಇತರ ಗ್ರಂಥಗಳನ್ನೆಲ್ಲ ಅಭ್ಯಾಸ ಮಾಡಿ ಆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಭಾರತದ ಸಂವಿಧಾನವನ್ನ ದಯಪಾಲಿಸಲ್ಪಡ್ತು. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ನ್ಯಾಯಾಲಯಗಳನ್ನ ಸ್ಥಾಪಿಸಿದ್ವು. ಹಾಗೆ ಸ್ಥಾಪಿಸಿದ ಮೇಲೆ ಒಬ್ಬನಿಗೆ ರಾಮಾಯಣ ಶ್ರೇಷ್ಠ ಗ್ರಂಥ ಆಗ್ಬೋದು, ಮಹಾಭಾರತ ಶ್ರೇಷ್ಠ ಗ್ರಂಥ ಆಗ್ಬೋದು, ಭಗವದ್ಗೀತೆ ಶ್ರೇಷ್ಠ ಅಂತ ಆಗ್ಬೋದು, ಇನ್ನೊಬ್ಬನಿಗೆ ಕುರಾನ್ ಆಗಬಹುದು, ಮತ್ತೊಬ್ಬನಿಗೆ ಬೈಬಲ್ ಆಗ್ಬಹುದು. ಈ ಗ್ರಂಥಗಳಿರ್ತಕ್ಕಂಥ ಎಲ್ಲ ಶ್ರೇಷ್ಠತೆಗಳನ್ನ ನೀವು ಇಟ್ಕೊಳ್ಳಿ. ಜನಸಾಮಾನ್ಯರ ಮಧ್ಯದಲ್ಲಿ ಬಂದಾಗ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಅದನ್ನ ಭಾರತದ ಸಂವಿಧಾನ ಅಂತ ಕರ್ಕೊಳ್ಳಿ ಅಂದ್ರು. ಅಂತಹ ಭಾರತದ ಸಂವಿಧಾನವನ್ನು ನಾವು ಪಡ್ಕೊಂಡ್ಮೇಲೆ ಅದರ ಅಡಿಯಲ್ಲಿ ಕಾನೂನನ್ನ ರಚಿಸಿದ್ವಿ. ಆ ಕಾನೂನುಗಳನ್ನ ಒಬ್ಬ ನಿಷ್ಪಕ್ಷಪಾತವಾದ ವ್ಯಕ್ತಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನ್ಯಾಯಾಧೀಶರುಗಳನ್ನ ಸೇರಿಸಿದ್ವಿ. ಹೀಗೆ ಉಂಟಾದಂಥ ನ್ಯಾಯಾಧೀಶರುಗಳಲ್ಲಿ ನಮಗೆ ತಿಳಿದು ಬಂದ ಈಗೊಂದು 75 ವರ್ಷದ ಅಮೃತ ಮಹೋತ್ಸವದ ಕಾಲದಲ್ಲಿ ಇದ್ದಾಗಂಥದ್ದು ಅನಿಸುತ್ತೆ. ಇನ್ನು ಕಡಬಡವನಾಗಿರ್ತವನಿಗೆ ನ್ಯಾಯದ ಮೆಟ್ಟಿಲನ್ನು ಹತ್ತಕ್ಕಾಗ್ತಾ ಇಲ್ಲ. ಕಾರಣಗಳು ಹಲವಾರಿವೆ. ಆ ಹಲವಾರು ಕಾರಣಗಳಲ್ಲಿ ಕೆಲವು ಕಾರಣಗಳೇನು ಅಂತಂದ್ರೆ ಬಡತನ, ಅವಿದ್ಯಾವಂತತೆ, ಇವೆಲ್ಲವನ್ನು ಅನಕ್ಷರತೆ, ಇವೆಲ್ಲ ಸೇರ್ಕೊಂಡಾದ್ಮೇಲೆ ಏನಾಯ್ತು, ನ್ಯಾಯಾಲಯಗಳು ದೂರ ಆಯ್ತು. ಶ್ರೀಮಂತರಿಗೆ, ಉಳ್ಳವರಿಗೆ, ಇಂಥವರಿಗೆ ಮಾತ್ರ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭಾವನೆ ಬೆಳೀತು. ಆಗ ಇದನ್ನ ಗಮನಿಸಿದಂತಹ ಆಗಿನ ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀ ಭಗವತಿ ಅವರು ಇದಕ್ಕೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಾದಾಗ ಅವರ ಮನಸ್ಸಿನಲ್ಲಿ ಪರಿಕಲ್ಪನೆ ಬಂದಂತಹ ಒಂದು ಕಾನೂನಿನ ಏನಾದ್ರು ರೀತಿಯಲ್ಲಿ ಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಯಿತು. ಮುಂದೆ ಅದೇ ಲೀಗಲ್ ಸರ್ವೀಸಸ್ ಅಥಾರಿಟಿ ಆಕ್ಟ್ ಅಂತ ಆಯಿತು. ನಂತರ ಅದರಲ್ಲಿ ಬಂತು. ಅದರ ಮುಖಾಂತರ ನ್ಯಾಯಾಧೀಶರುಗಳೆಲ್ಲ ಹೋಗಿ ಆ ಜನಗಳಿಗೆಲ್ಲ ಮಾತಾಡಿಸಿ ಕಾನೂನು ಹೀಗಿದ್ಯಪ್ಪ ಅಂತ ತಿಳಿಸಿ ಅನ್ನೋ ಸ್ಟೇಜಿಗೆ ಬಂತು.
ಅಷ್ಟಾದ್ರೆ ಸಾಕಾಯ್ತಾ ಅಂತಂದ್ರೆ, ಸರ್ ನನ್ನ ಮನೆಯಿಂದ ನ್ಯಾಯಾಲಯ 250 ಕಿಲೋಮೀಟರ್ ದೂರ ಇದೆ, ನಾನು ಹೋಗಿ ಬರೋದೇ ಕಷ್ಟ, ಇನ್ ನ್ಯಾಯ ಎಲ್ಲಿಂದ ಕೇಳಲಿ ಅಂತು. ಯಾವ ರಾಷ್ಟ್ರದಲ್ಲಿ ಪ್ರಾಣಿಗಳು ಕೂಡ ನ್ಯಾಯದ ಘಂಟೆಯನ್ನ ಬಾರಿಸ್ಬೋದಾಗಿತ್ತು ವಿಕ್ರಮಾದಿತ್ಯನ ಒಂದು ರಾಷ್ಟ್ರದಲ್ಲಿ ಇವತ್ತು ನಮ್ಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಯ್ತು ಅಂತು. ಇದನ್ನ ಮನೆಗೊಂಡಂತ ವಿಚಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ ಸರ್ಕಾರಗಳ ಜೊತೆ ಚರ್ಚೆ ಮಾಡ್ತು. ಸರ್ಕಾರಗಳು ಸೂಕ್ತ ಸ್ಪಂದನ ಕೊಡ್ತು. ಸೂಕ್ತ ಸ್ಪಂದನ ಕೊಟ್ಟಂತ ಸಂದರ್ಭದಲ್ಲಿ ಸಾಧ್ಯವಾದ ಮಟ್ಟಿಗೆ ಹತ್ತಿರದಲ್ಲಿ ನ್ಯಾಯಾಲಯಗಳನ್ನ ಸ್ಥಾಪಿಸ್ಬೇಕು ಅಂತ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, when the Muhammad can not go to the mountain, mountain can come to Muhammad ಅಂತ. ಹೀಗೆ ಅಂದ್ರೆ ಎಲ್ಲಿ ಯಾವಾಗ ಜನರಿಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಗುತ್ತೆ ಅನ್ಸುತ್ತೋ ನ್ಯಾಯಾಲಯಗಳೇ ಅಲ್ಲಿಗೆ ಬರಲಿ ಅನ್ನೋ ಒಂದು ಉತ್ತಮವಾದ ಉದಾತ್ತವಾದ ಧ್ಯೇಯೋದ್ದೇಶವನ್ನ ಇಟ್ಟುಕೊಂಡು ಈ ತರಹ ನ್ಯಾಯಾಲಯಗಳನ್ನ ಅಲ್ಲಲ್ಲಿ ಸ್ಥಾಪಿಸ್ತಕ್ಕಂಥ ಪದ್ಧತಿ ಬಂತು. ಹೀಗೆ ಸ್ಥಾಪನೆ ಮಾಡ್ಬೇಕಾದ್ರೆ ಅದರಿಂದ ಬಹಳ ಕಷ್ಟದ ಕೆಲಸ ಇದೆ. ಪಾಟೀಲ್ರಿಗೆ ಪ್ರತಿ ದಿವಸ ಆ ತರಹ ಕಡತಗಳು ಬರುತ್ತವೆ, ಆ ರಿಕ್ವೆಸ್ಟ್ಗಳು ಬರುತ್ತೆ. ಒಂದು ನ್ಯಾಯಾಲಯ ಸ್ಥಾಪನೆ ಮಾಡೋದು ಅನ್ನೋದು ಸುಲಭದ ಮಾತಲ್ಲ. ಅದಕ್ಕೆ ಬೇಕಾದಂತಹ ಭೂಮಿ ಆಗ್ಬೇಕು, ಪರಿಕರಗಳಾಗ್ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾನವ ಸಂಪನ್ಮೂಲನ ಕೊಡ್ಬೇಕು, ಆರ್ಥಿಕ ಸಂಪನ್ಮೂಲ ಕೊಡ್ಬೇಕು, ಇವೆಲ್ಲ ಕೊಡ್ಬೇಕು. ಕೊಡ್ತೀವಿ ಅಂತಂದ್ರು ಸರ್ಕಾರದವರು. ಹಾಗೆ ಕೊಟ್ಟಿದ್ದಕ್ಕೆ ಗಜೇಂದ್ರಗಢದಲ್ಲಿ ಈಗ ಸದ್ಯಕ್ಕೆ ಐಟನರಿ ಕೋರ್ಟ್ ಅಂದ್ರೆ ನ್ಯಾಯಾಧೀಶರು 3 ದಿವಸ ಬಂದು ಕಾರ್ಯನಿರ್ವಹಿಸೋದು ಅಂತಾಯ್ತು. 1300 ಚಿಲ್ಲರೆ ಕೇಸ್ ಇದೆ ಅಂತ ನಮ್ಮ ಸ್ನೇಹಿತರು ತಿಳಿಸಿದ್ದಾರೆ. ನನ್ನ ಉದ್ದೇಶವಾದ್ರೂ ಅಷ್ಟೇ, ಶೀಘ್ರ ನ್ಯಾಯ ಸಿಗ್ಬೇಕು. ಶೀಘ್ರ ಅನ್ಬಿಟ್ಟು ಬಂದಿದ ತಕ್ಷಣ ಕೇಸ್ ವಜಾ ಮಾಡೋದಲ್ಲ, ನೈಜ ನ್ಯಾಯ ಸಿಗ್ಬೇಕು, ನೊಂದವರ ಕಣ್ಣೀರು ಒರೆಸುವಂತ ಕೆಲಸ ಆಗ್ಬೇಕು, ಅದು ಸಮರ್ಪಕವಾದ ರೀತಿನಲ್ಲಿರ್ಬೇಕು. ಇಷ್ಟಾದ್ರೆ ಸಾಕಾಗುತ್ತಾ ಅಂತಂದ್ರೆ ನ್ಯಾಯಾಧೀಶರ ಸಂಖ್ಯೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ದೇಶದಲ್ಲಿಲ್ಲ. ಆಸ್ಟ್ರೇಲಿಯಾದಲ್ಲಿ ಸುಮಾರು 800ರಿಂದ 1000 ಜನಕ್ಕೆ ಒಬ್ಬ ನ್ಯಾಯಾಧೀಶರಿದ್ದಾರೆ. ಆ ಥರ 140 ಕೋಟಿ ಜನಸಂಖ್ಯೆಗೆ ಎಷ್ಟು ನ್ಯಾಯಾಧೀಶರು ಬೇಕಾಗ್ತಾರೆ? ನಮ್ಮಲ್ಲಿಲ್ಲ. ಆದರೆ ಮನಸ್ಸಿದೆಯಲ್ಲ, ಆಸ್ಟ್ರೇಲಿಯಾದಲ್ಲಿರ್ಲಿ, ಅಮೆರಿಕಾದಲ್ಲಿರ್ಲಿ, ಬೇರೆ ಎಲ್ಲೋ ಇರ್ಲಿ, ಅಂಥವರ ಮನಸ್ಸಿಗಿಂತ ಅತ್ಯಂತ ವಿಶಾಲ ಹೃದಯವಾದ ನ್ಯಾಯಾಧೀಶರುಗಳಿದ್ದಾರೆ. ಆದ್ರಿಂದ ಅದಕ್ಕೆ ಏನು ಯೋಚನೆ ಮಾಡಬೇಕಾಗಿಲ್ಲ. ಸಂಖ್ಯೆ ಕಡಿಮೆ ಆಗ್ಬೋದು, ಮನಸ್ಸು ದೊಡ್ಡದಿದೆ, ನಾವು ನಿಮ್ ಜೊತೆಗಿದ್ದೀವಿ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಆಗ್ಬೇಕು. ಆ ಶಾಂತಿ ಸುವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ಆಗ್ಬೇಕು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ, ಎಲ್ಲ ಅನುಕೂಲಗಳನ್ನ ಸರ್ಕಾರ ಮಾಡ್ಕೊಡ್ತೀನಿ ಅಂತ ಕಟಿಬದ್ಧವಾಗಿ ನಿಂತಿದೆ.
ಇನ್ನೇನು ಉಳ್ಕೊಂಡಿದೆ? ಉಳ್ಕೊಂಡಿರೋದು ಒಂದೇ, ನಮ್ಮ ಮನಸ್ಥಿತಿ. ನಾವು ಎಷ್ಟು ಬೇಗ ಸಮಾಜವನ್ನ ತಿದ್ದೋದಕ್ಕೆ ತಯಾರಾಗಿದ್ದೀವಿ ಅಂತ. ಒಂದು ಪದ್ಯ 5ನೇ ಕ್ಲಾಸಿಂದು, ನೂಲಲ್ಯಾಕ ಚೆನ್ನಿ ಅಂತ. ಆ ಹೆಣ್ಮಗಳು ಸುಮ್ಮನ್ ಕೂತಿರ್ತಾಳೆ ಅಂತ ಗಂಡಂಗ ಅನ್ಸ್ಬಿಡುತ್ತೆ. ಏ ನೀನು, ನಾನು ಆ ಕಡೆ ಹೊಲಕ್ಕೆ ದುಡಿಯಕ್ ಹೋಗ್ತೀನಿ, ನೀ ಸುಮ್ ಕೂಡ್ತೀಯಾ, ಏನಾದ್ರು ಒಂದ್ ಸ್ವಲ್ಪ ಮಾಡು, ಆದಾಯ ಆಗ್ಲಿ ಅಂತ. ಏನ್ ಮಾಡ್ಲಿ ಅಂತಾಳೆ. ಒಂದು ರಾಟೆ ತಂದು ಕೊಡ್ತೀನಿ, ನೀನ್ ನೂಲು ಅಂತಾನೆ. ಮನೇಲಿ ರಾಟೆ ಇಲ್ಲ ಅಂತಾನೆ. ಎತ್ತಿನ ಬಂಡಿ ಮುಡಿಸ್ತಾನೆ, ರಾಟೆ ಮಾಡಿಸ್ಕೊಡ್ತಾನೆ. ಇನ್ನೇನೆ ನೂಲಲ್ಲಿ ಯಾಕ ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ ಕದ್ರಿಲ್ಲೋ ಅಂತ. ಕದ್ರ ಮಾಡಿಸ್ಕೊಡ್ತಾನೆ ಕಮ್ಮಾರನ್ ಕರ್ಸಿ. ಬೇಜಾರಾದ್ರೆ ಕಡಲೆ ಗುಗ್ರಿ ತರಿಸ್ತಾನೆ. ಮತ್ತೆ ಕೇಳ್ತಾನೆ, ಏನವ್ವ ಏನಾಯ್ತು ಅಂತ. ಅದನ್ನೆಲ್ಲ ಇಟ್ಕೊಳ್ಳಕ್ ಒಂದ್ ಕಟ್ಟೆ ಇಲ್ಲೋ ಅಂತಾನೆ. ಒಡ್ರನ್ ಕರ್ಸಿ ಕಟ್ಟೆ ಕಟ್ಟಿಸ್ಕೊಡ್ತಾಳೆ. ಕೊನೆ ಕೇಳ್ತಾಳೆ, ನೂಲಲ್ಲಿ ಯಾಕ ಚೆನ್ನಿ ಅಂತ. ನಂಗ್ ಬರೋದಿಲ್ಲೋ ಅಂತ ಅವಳು. ಎಲ್ಲ ಅನುಕೂಲ ಮಾಡ್ಕೊಡ್ತಾ ಇದೀವಿ, ನ್ಯಾಯಾಲಯ ಕಟ್ಟಿಸ್ಕೊಡ್ತಾ ಇದೀವಿ, ನ್ಯಾಯಾಧೀಶರನ್ನ ಕೊಡ್ತಾ ಇದೀವಿ, ವಕೀಲರು ರೆಡಿಯಾಗಿದ್ದಾರೆ, ಸರ್ಕಾರ ಹಣ ಸಹಾಯ ಮಾಡಿದೆ, ಸುಸಜ್ಜಿತವಾದ ಕಟ್ಟಡ ಬರುತ್ತೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲ ಆಯ್ತು. ಕೇಸ್ ಮಾತ್ರ ಹಂಗೆ ಉಳಿತಲ್ಲ ಸರ್. 5 ವರ್ಷ, 7 ವರ್ಷ, 8 ವರ್ಷ, 10 ವರ್ಷ, 12 ವರ್ಷ, 15 ವರ್ಷ ಹೀಗೆ ಉಳ್ಕೊಂಡ್ ಬಂದಿದ್ದಂಥದ್ದು ಇವತ್ತು ಪೆಡಂಭೂತವಾಗಿ ಕಾಣ್ತಾ ಇದೆ. ಇದನ್ನು ಕೂಡ ಆದಷ್ಟು ಶೀಘ್ರ ಮಾಡಬೇಕು ಅನ್ನೋ ಒಂದು ಘನೋದ್ದೇಶವನ್ನ ಈಗಿನ ನಮ್ಮ ಕಾನೂನು ಮಂತ್ರಿಗಳು ತಮ್ಮ ಮನಸ್ಸಿನಲ್ಲಿ ಹಾಕೊಂಡಿದ್ರು. ಹಿಂದಿನ ಕಾರ್ಯಕ್ರಮದಲ್ಲಿ ಅದರ ಬಗ್ಗೆ ನಂಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದ್ದಷ್ಟೇ ಅಲ್ಲ, ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದಕ್ಕೆ ಒಂದು ಬುಕ್ಲೆಟ್ನ ನನಗೆ ಕೊಟ್ಟಿದ್ರು. ಹೋದ್ ಸತಿ ನಾನು ಗದಗ್ ಬಂದಾಗ ನಾನು ಅವತ್ತು ಸಾಯಂಕಾಲ ನೆನ್ನೆ ಅದು ಮನೆಗೆ ಹೋಗಿ ನೋಡಿದೆ. ಒಳ್ಳೆ ಗ್ರೇಟ್ ಐಡಿಯಾ ಅದು. ಏನು ಅಂದ್ರೆ ವ್ಯಾಜ್ಯ ಮುಕ್ತ ಗ್ರಾಮ ಅಂತ. ನಮ್ಮ ಗ್ರಾಮದಲ್ಲಿ ಯಾವ ಕೇಸು ಇಲ್ಲ ಅಂತ ಹೇಳಬೇಕಾದಂಥದ್ದು. ಎಷ್ಟು ಚಂದ ಅನ್ಸುತ್ತೆ ಕೇಳಕ್ಕೆ, ಎಷ್ಟು ಚಂದ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ಹತ್ರ ಚರ್ಚೆ ಮಾಡಿದೀನಿ. ಇವತ್ತು ಬೆಳಗ್ಗೆ ಕೂಡ ಒಂದು ಸಣ್ಣ ಚರ್ಚೆ ಮಾಡಿದೆ. ಕೆಲವು ಗ್ರಾಮಗಳಲ್ಲಿ ಕೇವಲ ಒಂದೊಂದು ಕೇಸಿದೆ. ಆ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಕರು ಸಾಹೇಬ್ರಿದ್ದಾರೆ, ನಮ್ಮ PDJ ಅವರಿದ್ದಾರೆ, ಲೀಗಲ್ ಸರ್ವಿಸಸ್ ಅಥಾರಿಟಿ ಇದೆ, ಶಿವನ್ ಗೌಡ್ರಿದ್ದಾರೆ. ನಿಮ್ಗೇನ್ ತೊಂದರೆ ಇದೆ ಹೇಳಿ. ಆ ಭಾಗದಿಂದ ಬಂದಿರತಕ್ಕಂಥ ಇಬ್ರು ವಕೀಲರಿದ್ದಾರೆ, ಕೂತ್ಕೊಳ್ಳಿ, ಮಾತಾಡಿ, ಅದೊಂದು ಕೇಸ್ನ ತೆಗೆದುಹಾಕ್ಬಿಡಿ. ಆ ಮೊದಲನೇ ಗ್ರಾಮ ಶುರುವಾಗ್ಲಿ, ಇವತ್ತಿಂದ ನಮ್ಮ ಗ್ರಾಮದಲ್ಲಿ ಯಾವುದು ಕೇಸ್ ಇಲ್ಲಪ್ಪ ಅಂತ, ಮಾದರಿ ಗ್ರಾಮ ಅಂತ ಆ ಗ್ರಾಮದವ್ರನ್ನ ಕರ್ಸೋಣ. ಆ ಗ್ರಾಮದವ್ರನ್ನ ಬೆಂಗಳೂರಿನಲ್ಲಿ ಕರೆಸಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅವ್ರಿಗೆ ಹೇಳಿ, ನೋಡಿ ಇದೊಂದು ಗ್ರಾಮ ಇದೆ, ಇಲ್ಲಿ ಯಾವ ವ್ಯಾಜ್ಯನೂ ಇಲ್ಲ, ಆಸ್ಪತ್ರೆ ಇರಬೇಕು, ರೋಗಿಗಳಿರಬಾರ್ದು.
ಅಕಸ್ಮಾತ್ ಬಿದ್ರೆ, ಅಕಸ್ಮಾತ್ ತೊಂದರೆ ಆದ್ರೆ, ಅಕಸ್ಮಾತ್ ನನ್ಗೇನೋ ಅನಾನುಕೂಲ ಆದ್ರೆ ಇರ್ಲಿ ಅಂತ ಒಂದು ಆಸ್ಪತ್ರೆ ಇರಬೇಕು. ಹಾಗೆ ನ್ಯಾಯಾಲಯಗಳು ಅಕಸ್ಮಾತ್ ಆದ್ರೆ ಅನ್ನೋದಕ್ಕೋಸ್ಕರ ಇರಬೇಕು. ಆ ದಿನ ಬಂದ್ರೆ ಇಂತಹ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅಂತ ನನ್ನ ಭಾವನೆ. ಕಷ್ಟ ಒಪ್ಕೋತೀನಿ, ಪೆಡಂಭೂತವಾಗಿದೆ. ಹಿಮಾಲಯ ಉತ್ತರದಲ್ಲಿ ಅಷ್ಟೆತ್ತರಕ್ಕೆ ನಿಂತಿದೆ. ಇವತ್ತು ಉತ್ತರ ದಿಕ್ಕಿಗೆ ಒಂದ್ ಹೆಜ್ಜೆ ಇಟ್ವಿ ಅಂತ ಇಟ್ಕೊಳ್ಳಿ, ಇವತ್ತು ಉತ್ತರ ದಿಕ್ಕಿಗೆ ಒಂದ್ ಹೆಜ್ಜೆ ಇಟ್ರೆ ಹಿಮಾಲಯ ಪರ್ವತಕ್ಕೆ ಒಂದ್ ಹೆಜ್ಜೆ ಹತ್ರ ಆದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ವಕೀಲರುಗಳು, ಇದಕ್ಕೆ ಸಂಬಂಧಪಟ್ಟಂತವರು, ಗ್ರಾಮದ ಹಿರಿಯರು, ಉಪಾಧ್ಯಾಯರುಗಳು, ಸರ್ಕಾರದವರು, ಮಾಧ್ಯಮ ಮಿತ್ರರು, ಪೊಲೀಸ್ನವರು ಪ್ರತಿಯೊಬ್ಬರು ಕೂಡ ಪಣ ತೊಟ್ಟಿದ್ರೆ ಖಂಡಿತವಾಗಿ ನನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಅಥವಾ ಗದಗದಿಂದ ನನಗೆ ಆಡಳಿತಾತ್ಮಕ ನ್ಯಾಯಾಧೀಶನ ಜವಾಬ್ದಾರಿಯನ್ನ ಬಿಡಿಸಿ ಮತ್ತೊಂದು ಜಿಲ್ಲೆಗೆ ಕೊಡೋ ಅಷ್ಟರಲ್ಲಿ ಕನಿಷ್ಠ ಪಕ್ಷ 100 ಗ್ರಾಮಗಳನ್ನ ಗದಗದಲ್ಲಿ ನಾವು ವ್ಯಾಜ್ಯಮುಕ್ತ ಗ್ರಾಮ ಅಂತ ಹೇಳೋ ದಿನ ದೂರ ಇಲ್ಲ. ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತೇನು ಉದ್ಘಾಟನೆ ಮಾಡಿದ್ದೀವಿ, ಅಡಿಗಲ್ಲು ಹಾಕಿದ್ದೀವಿ, ಆ ಕಟ್ಟಡ ಶೀಘ್ರವಾಗಿ ಸಮರ್ಪಕವಾಗಿ ಅಚ್ಚುಕಟ್ಟಾಗಿ ಬರಲಿ. ನಂದು ಒಂದು ವಿನಂತಿ ಸರ್ಕಾರದ ಅಧಿಕಾರಿಗಳಲ್ಲಿ, ವಿಶೇಷವಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಲ್ಲಿ, ಹಲವು ಕಟ್ಟಡಗಳನ್ನ ನೀವು ಕಟ್ಟಿದ್ದೀರಿ, ಯಾರು ನೆನೆಸ್ಕೊಳ್ಳಲ್ಲ, ಬೇಕಾದಷ್ಟು ಮಾಡಿರ್ತೀರಿ, ಬ್ರಿಡ್ಜು, ರಸ್ತೆ, ಅದು ಇದು ಬೇಕಾದ್ ಮಾಡಿರ್ತೀರಿ. ಶಾಲೆ, ಆಸ್ಪತ್ರೆ, ನ್ಯಾಯಾಲಯ, ಇವು ಮೂರನ್ನು ಮಾತ್ರ ಅಚ್ಚುಕಟ್ಟಾಗಿ ಮಾಡಿಕೊಡಿ. ನಿಮ್ಮ ಹೆಸರು ಜನ ಹೇಳ್ತಾರೆ. ಹೇಳಿದ್ರು ಬೆಳಗ್ಗೆ ಎಚ್ ಕೆ ಪಾಟೀಲ್ರು, ನಮ್ಮ ಪಾಟೀಲ್ರವರ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.